ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದು ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ್ ಹೇಳ್ತಾರಲ್ಲ ಮರಣ.
ಏನ್ ಹೇಳ್ತಾರಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಲ್ಲವರು ಬಾಳಿಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು, ಹೇಳಲ್ರಿಪ್ಪ. ಇದೇ ಮಾತು ಯಾಕೆ ಹೇಳಿದ್ರು?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುದಿಲ್ಲ ಅಂತ ಹೇಳ್ಯಾರ ಅವರು.
ಹೇಳ್ಯಾರ ಹೇಳ್ಯಾರ.
ಆ ಈಗಾಗಲೇ
ಈಗಾಗಲೇ
ಆ ಕಮಿಟಿಯವರು ಒಂದು ಸೂಚನೆ ಕೊಟ್ಟಾರ ಅವರು.
ಏನ್ ಕೊಟ್ಟಾರಪ್ಪ ಸೂಚನೆ?
ಆ ವಾಕ್ವಾದ ನಡಿಬೇಕು,
ಹೌದು ಹೌದು.
ಡೊಳ್ಳಿನ ಹಾಡ್ಕಿ ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ಯಾರ ಅವರು.
ಹಾ ಹೇಳ್ಯಾರಲ್ರಿ.
ಇಲ್ಲಿ ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೆಂಗ ಆಗ್ಬೇಕಪ್ಪ ಕಾರ್ಯಕ್ರಮ ಇಲ್ಲಿ?
ಶ್ರಾವಣ ಬರಕ್ಕಿಂತ ಮೊದಲ ಮೂರು ಮಂದಿ ದೋಸ್ತರು ಮಾತಾಡ್ತಿದ್ರತ್ತ ಅವರು,
ಹೌದು, ಏನಂತ ಮಾತಾಡ್ತಿದ್ರು ದೋಸ್ತರು?
ಗೆಳೆಯರು ಮಾತಾಡ್ತಿದ್ರು ಅವರು.
ಏನಂತ?
ಏ ದೋಸ್ತ, ಶ್ರಾವಣದಾಗ
ಹಾ
ಮನಿ ಎಲ್ಲ ಸ್ವಚ್ಛ ಮಾಡ್ತಾರ,
ಹೌದಪ್ಪ ಹೌದು, ಮಾಡ್ತಾರ.
ಮನಿಗೆ ಖಂಡ ಒಯ್ದಾಗಲ್ಲ.
ಒಯ್ಯದಾಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕು, ನಾವು ಬಾಯಿ ಸಹಿ ಮಾಡ್ಕೋಬೇಕಂದ್ರ ಮೂರು ಮಂದಿ ದೋಸ್ತರು.
ಹೌದಪ್ಪ ಹೌದು, ಮಾತಾಡ್ಕೊಂಡ್ರು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ವರಸ್ಕೊಂಡ.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನವ, ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರೋದಿಲ್ಲೋ, ಮನ್ಯಾಗೆ ಮೂರ್ ತಿಂಗಳು ಮರಿ ಅದ,
ಏನ್ ಹೇಳ್ದ? ಹಾ ಇಲ್ಲೋ. ಹೌದಪ್ಪ ಹೌದು, ಮನೆಗೆ ಸೊಕ್ಕಿನ ಮರ್ಯಾದ,
ಸೊಕ್ಕಿನ ಮರಿ ಅದ, ತರ್ತೀನಿ ಇಲ್ಲ ಅನ್ನೋದಿಲ್ಲ.
ಹಾ
ಆ ಮನೆಯನ್ನ ಮರಿ ತರಬೇಕಾದ್ರ ನನ್ನ ಹೆಂಡತಿ ಜಾಬದಳು, ಹೆಂಗ ತರ್ಲಿ ಮರಿ ಅಂದಿವ.
ಹೌದು, ಹೆಂಡತಿಗಂತೂ ಕಂಪನಿ.
ಹೆಂಡತಿಗೆ ಬಾಳ ಅನ್ಸ್ತಿದವ.
ಹೌದಪ್ಪ ಹೌದು.
ಅವಾಗಿಬ್ರು ಕೂಡತ್ತಾರ ಅವರು.
ಏನತ್ತ?
ದೋಸ್ತ, ನಾವು ಹೆಂಡ್ರಿಗೆ ಅನ್ಸ್ತೇವ್ ಕರೆ ನಿನ್ನಟ್ಟೆ ಅಂಜಲ್ಲ, ನಿನ್ನ ಹೆಂಡತಿ ಮಲ್ಕೊಂಡು ಬಳಕ್ ಮರಿ ತಗೊಂಡ ಬಾ, ಅವಾಗೆ ಪಾರ್ಟಿ ಮಾಡೋಣ, ಕೊಯ್ದು ಒಣಗಿ ಮಾಡೋಣ ಅಂತ ಹೇಳಿದ್ರು ಅವರು.
ಹಾ ಹೌದಪ್ಪ ಹೌದು, ರಾತ್ರಿ.
ರಾತ್ರಿ ಯಾಕಾಗಲ್ಲ ಅಂತ ಹೇಳಿದ್ರು.
ಹಾ ಹೇಳ.
ಹೇಳ್ದ,
ಹಾ
ದಾರು ತಂದ್ರು ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ ಹನ್ನೊಂದಾಯ್ತು, ದಾರು ಮುಗಿತ್ತು, ನಿಶೆ ಹೆಚ್ಚಾಯ್ತು, ಹಸು ಬಾಳ ಆಯ್ತು.
ಹೌದಪ್ಪ ಹೌದು, ಬಾಳ ಆಯ್ತು.
ಅವಾಗ ಮರಿ ತರೋನ್ಗೆತ್ತಾರ ನಿಷೇಧಾಗ, ಏ ಮಗನ, ಟೈಮ್ ಮರಿ ಹನ್ನೊಂದಾಯ್ತು, ಮರಿ ತರ್ತಿ ಯಾವಾಗ, ಕೊಯ್ಯೋದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಏನತ್ತ? ಹೌದು. ಹೌದಪ್ಪ ಹೌದು ಅಂದ್ರು.
ಅವಾಗ ಮರಿ ತರ ಹೇಳ್ತಾನ, ಏ ದೋಸ್ತ, ವಿಚಾರ ಮಾಡಕ್ ಹೋಗ್ಬೇಡ್ರು, ನನ್ನ ಹೆಂಡತಿ ಹತ್ತಕ್ಕೆ ಮಲ್ಕೋತಾಳ,
ಏನತ್ತ? ಹ್ಮ್ ಹೌದಾ? ಹೌದಪ್ಪ ಹೌದು, ಬಡವರು ಬಡದಾಡಿ.
ಟೈಮ್ ಹನ್ನೊಂದಾಗ್ಯದ, ಮನೆಗೆ ಹೋಗಿ ಮರಿ ತರ್ತೀನಿ ಅಂತೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ,
ಹೌದಪ್ಪ, ಹೌದು, ದೋತ್ರ ಚಾಲನ ಕಟ್ಕೊಂಡು ಬಂದ.
ಕಟ್ಕೊಂಡು ಬಂದ.
ಹಾ.
ಶಿಸ್ತ್ನ್ಯಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಮಲ್ಕೊಂಡ್ರು.
ಮುಂಜಾನೆ ಐದಕ್ಕೆ ಎಚ್ಚರ ಆಯ್ತು, ನಿಶೆ ಇಳಿತು.
ಎತ್ತರ ಆಯ್ತು, ಹಾ.
ಮೂರು ಮಂದಿ ತಮ್ಮ ತಮ್ಮ ಮನೆಗೆ ಹೋದ್ರು.
ಹೋದ್ರು.
ಇವ ಮರಿ ಒಯ್ದವನು ಅವ್ರ ಮನೆಗೆ ಹೋದ.
ಹೋದ.
ಮನೆಗೆ ಹೋಗತ್ತನ ಹೆಂಡತಿ ನಸಕ್ನ್ಯಾಗ ಎದ್ದು ಅಂಗಳ ಕಸ ಹೊಡ್ಲಿಕತ್ತಿದಳು.
ಹೌದು, ಭಾಗವಾಗಿ
ಅಂಗಳ ಕಸ ಹೊಡ್ಲಿಕತ್ತಿದಳು. ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರಾಡಕತ್ತಿತ್ತು.
ಹೌದಪ್ಪ, ಹೌದು, ಟಣಕ್ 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 ಧಾರಕದಿತ್ತು ಮರಿ.
ಇವ ನಿದ್ದಿಗಣ್ಣ ಕಣ್ತಿಕೋತಾನ.
ಏನಂದ?
ಅಲ್ಲ ಇದ್ರ ಅವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಲೇ ಕಾರ್ಯಾಡಕತ್ತದ ಅಂದವ.
ಹೌದು, ನಿಷೇಧಾಗ.
ಅವಾಗ ಹೆಂಡತಿ ಎದ್ದಾಳ, ಆ ಮರಿಗೊಯ್ದು ಬೆಂಕಿ ಹಚ್ಚರಿ, ಕಳ್ಳರಗತ್ತಲೆ ಕರಿ, ನಾಯಿ ಕುನ್ನಿ ಒಯ್ದಿರಲ್ಲ ಅದು ಎಲ್ಲಿಟ್ಟಿರ ಅಂದಳಾಕಿ.
ಏನತ್ತ? ಹೋ ತೂ ತೂ ತೂ. ನಿಷೇಧಾಗ ನಾಯಿ ಕುಣ್ಣಿ ತಿನ್ನಂಗ ಆಗ್ಬಾರ್ದಪ್ಪ, ಕಾರ್ಯಕ್ರಮ ಹತ್ತು ಸೊಕ್ಕಿನ ಮರಿ ತಿನ್ನಂಗ ಆಗ್ಬೇಕಂತ ಹೇಳ್ಯಾರ ಈಗಾಗಲೇ ಕಮಿಟಿ ಅವರು.
ಕಮಿಟಿಯವರು ಹೇಳ್ಯಾರ.
ಹಾ.
ಆ ಕಮಿಟಿಯವರ ಮಾತಿಗೆ ಹೋಗೊಟ್ಟು ಈಗ ನಾನು ಸರಿಜೋಡಿ ಮಾಸ್ತರ್ ಅವರಿಗೆ ನೇರವಾಗಿ ಒಂದು ಪ್ರಶ್ನೆ ಕೇಳೋದದ.
ಹೌದು. ಹಾ. ಏನ್ರಿಪ್ಪ ನೇರವಾಗಿ ಒಂದು ಪ್ರಶ್ನೆ?
ಏನು ಪ್ರಶ್ನೆ ಅಂತ ಕೇಳಿದ್ರ,
ಏನು?
ಯಾರ್ರಿ ನಿಮ್ಗ ನಿಮ್ಮ ನಿಮ್ ಸಾವಿರ ರೂಪಾಯಿ ಆತವ್ರ ಸಾವಿರ ಪ್ರಶ್ನೆ ಕೇಳಿದ್ರ ನಾ ಆನ್ಸರ್ ಹೆಂಗ್ ಮಾಡ್ಬೇಕ್ರಿ? ನೀ ಇರ್ರಿ. ಯಾರ್ರಿ? ಹಾ ಹಾ ಸಿದ್ಧಾಟಿಗೆ ಒಳಗ ಒಂದು ಪ್ರಶ್ನೆ ಮಾಡುದದ.
ಏನಪ್ಪ ಪ್ರಶ್ನೆ?
ಏನು ಪ್ರಶ್ನೆ ಅಂತ ಕೇಳಿದ್ರ,
ಏನು?
ಅಮೋಘ ಸಿದ್ಧ
ಅಮೋಘ ಸಿದ್ಧ
ಕೈಲಾಸದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಹೌದಪ್ಪ, ಹೌದು, ಮಾಡ್ದ.
ಕೈಲಾಸದಾಗ ಭಕ್ತಿ ಹೆಚ್ಚಾಯ್ತು.
ಹೌದು ಹೌದು, ಲೀಡ್ ಆಯ್ತು. ಪ್ರಶ್ನೆ ಮಾಡಮೇನ್ ಬ್ಯಾಡ್ರಿ.
ಹಲೋ
ಹಲೋ.
ಅಮೋಘ ಸಿದ್ಧ ಕೈಲಾಸದೊಳಗ ಭಕ್ತಿ ಮಾಡ್ದ, ಭಕ್ತಿ ಹೆಚ್ಚಾಯ್ತು.
ಹೌದು ಹೌದು,
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಮರ್ತ್ಯ ಲೋಕದೊಳಗೆ ಹುಟ್ಟಿ ಬಂದರು.
ಹುಟ್ಟಿ ಬಂದ್ರು.
ಅವರೇ ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಹೌದು.
ಇವರು ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದವರು, ಪುಣ್ಯದ ಮಕ್ಕಳು.
ಸ್ವರೂಪದವರು, ಹಾ.
ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಇವ್ರು ಯಾರು?
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿಹುಟ್ಟ ಕಣ್ಣು ಮುತ್ಯ, ಒಬ್ಬಕ್ಕಿನ ಹೆಣ್ಮಗಳು ರೆಬಕಾದೇವಿ.
ಹೌದು.
ಈ ಕಡೆ ಭಾಗದಾಗ ರೆಬಕಾದೇವಿ ಅಂತಾರ, ಮೇಲ್ನಾಡದಾಗ ಚಿಕ್ಕೋಡಿ ಭಾಗದಾಗ ಜನ್ನವ್ವ ಜನ್ನಮ್ಮ ಅಂತೇಳಿ ಕರೀತಾರ ಕರೀತಾರ.
ಹೌದಪ್ಪ, ಹೌದು, ಹೆಂಗ್ ಕರೀತಾರ ಹಾ.
ಮೊದಲನೇ ಮಗ ಹೌದು ಸಿದ್ಧ, ಎರಡನೇ ಮಗ ಬಿಳಿಯಾನ ಸಿದ್ಧ.
ಹೌದು ಸಿದ್ಧ. ಹೌದು ಹೌದು.
ಬಿಳಿಯಾನ ಸಿದ್ಧನ ಹೊಟ್ಟಿಲ ಎರಡನೇ ಮಗ ಹೊನ್ನಮಳದ ಸಿದ್ಧ. ಇವನಿಗೆ ಐದು ಮಂದಿ ಮಕ್ಕಳು.
ಹಾ.
ಆ ಐದು ಮಂದಿ ಮಕ್ಕಳ ಹೆಸರು ನಾವೇನು ಹೇಳೋದು ಬೇಡ, ಆ ಮಾತು ಜಾಸ್ತಿ ಆಗ್ತಾವ.
ಬೇಡ, ಹೌದು.
ಬಿಳಿಯಾನ ಸಿದ್ಧನ ಮಗ ಎರಡನೇ ಮಗ ಹೊನ್ನಮಳದ ಸಿದ್ಧ.
ಹೋಗು ಸಿದ್ಧ.
ಇದು ಎಲ್ಲಿ ಬರ್ತದ?
ಎಲ್ಲಿ?
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕದೊಳಗ ಹೊನ್ನಮೋಳೆ ಅಂತೇಳಿ ಬರ್ತದ.
ಹೌದಪ್ಪ, ಹೌದು, ಬರ್ತಾರ.
ಈಗ ಕಾಗವಾಡ ತಾಲೂಕಾಗ್ಯದ ಅದು.
ಹಾ.
ಈ ಹೊನ್ನಮಳದ ಸಿದ್ಧನ ಲಗ್ನ ಆಯ್ತು.
ಆಯ್ತು.
ಲಗ್ನ ಆದ ಕೂಡಲೇ ನಾಡ ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹಾ. ಅಲ್ಲಕತ್ತ.
ಸಂಚಾರ ಮಾಡೋಕ್ಕಿಂತ ಮುಂಚಿತವಾಗಿ ಗುಡ್ಡಕ್ಕೆ ಹೋಗ್ಬೇಕು ನಾನು.
ಮುಂಚಿತವಾಗಿ ಹೌದು.
ಎಲ್ಲಿ?
ಎಲ್ಲಿ?
ಮುನ್ನೆಟ್ಟು ಗುಡ್ಡಕ್ಕೆ ಹೋಗ್ಬೇಕು ನಾನು.
ಹಾ.
ಹೋಗಿ ಮುತ್ತನ ಆಶೀರ್ವಾದ ಪಡ್ಕೊಂಡು ಬರ್ಬೇಕಂತೇಳಿ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಅಮೋಘಸಿದ್ಧನ ಪಾದಕ್ಕೆ ನಮಸ್ಕಾರ ಮಾಡಿ ಮುತ್ಯಾಗ ತನ್ನ ಮೊಮ್ಮಗ, ಮುತ್ಯ
ಏನತ್ತಾನೆಪ್ಪ ಮುತ್ಯ,
ನಾ ನಾಡ ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತೀನಿ.
ಹೌದು. ಅಲ್ಲಕತ್ತೀನಿ.
ಹೋಗುವಂತ ಸಮಯದೊಳಗೆ ನಿನ್ನ ಕೈಯಾಗಿನ ಬೆತ್ತ ಒಯ್ಲಿಕ್ಕೆ ಬಂದಿನ ಮುತ್ಯ, ಈ ಬೆತ್ತ ಕೊಡು ಅಂದ.
ಹೌದು, ಕೇಳ.
ಯಾರು? ಮೊಮ್ಮಗ.
ಹಾ, ಕೇಳಪ್ಪ ಮೊಮ್ಮಗ.
ಅವಾಗ ಅಮೋಕ್ಷಿದತ್ತಾನ, ಯಪ್ಪ
ಏನಂದ? ಯಪ್ಪ ಗಪ್ಪರ್ ಗಪ್ಪರ್ ದಂಧೆ ಮಾಡ್ಬೇಡ್ರಿ, ಯಾಕೆ ದಂಧೆ ಮಾಡ್ತೀರಿ?
ಹಾ ಮುತ್ಯಾಗ ಮೊಮ್ಮಗ ಬೆತ್ತ ಕೇಳ್ದ. ಬೆತ್ತ ಕೇಳ್ದ ಕೂಡಲೇ ಮುತ್ಯ ಅಂತಾನ ಮೊಮ್ಮಗನಿಗೆ,
ಏನಪ್ಪ?
ಯಪ್ಪ ಬ್ಯಾರೆ ಏನಾದ್ರೂ ಕೇಳ ಕೊಡ್ತೀನಿ, ನನ್ನ ಕೈಯಾಗಿನ ಬೆತ್ತ ಮಾತ್ರ ಕೇಳಬೇಡ.
ಹ ಹೌದಪ್ಪ, ಹೌದು.
ಈ ಬೆತ್ತ ತಗೊಂಡಿ ಅಂದ್ರ
ನಿನಗ
ನಿನ್ನ ಹೊಟ್ಟಿಲೆ ಮಕ್ಕಳು ಹುಟ್ಟಲ್ಲ, ಹೊಸದಾಗಿ ಲಗ್ನ ಆಗ್ಯದ ಅಂತ ಹೇಳ್ದ.
ಹೌದು, ಮಕ್ಕಳು ಹುಟ್ಟಿಲ್ಲ ಅಂತ ಹೇಳ.
ಅವಾಗ ಹೊನ್ನಮಳದ ವರ್ಷದ ಮೊಮ್ಮಗತ್ತಾನ, ಮುತ್ಯ ನನಗ ಮಕ್ಕಳಾಗ್ಲಿಕ್ ಬಿಡಲ್ಲ ಯಾಕ?
ಏನಂದ? ಬಿಡಲಕ್ಕ.
ಭಕ್ತರಿಗೆ ಮಕ್ಕಳಾದ್ರೂ ಸಾಕು, ಭಕ್ತರಿಗೆ ಸಿರಿತಾನ ಸಿಕ್ಕರು ಸಾಕು, ಭಕ್ತರು ಉದ್ಧಾರ ಆದ್ರೂ ಸಾಕು, ನಿನ್ನ ಕೈಯಾಗಿನ ಬೆತ್ತ ನನಗೆ ಬೇಕೇ ಬೇಕು ಮುತ್ತೆ ಅಂತೇಳಿ ಹಠ ಮಾಡಿ ಮುತ್ಯನ ಕೈಯನ್ನು ಬೆತ್ತ ತಗೊಂಡ.
ಹೌದು. ಹಾ.
ಮುಂದೆ ಇವನಿಗೆ ಮಕ್ಕಳೇ ಆಲಿಲ್ಲ.
ಹೌದು, ಮಕ್ಕಳಾಗಲಿಲ್ಲ.
ಸೌಂಡ್ ಮಾಡ್ಬೇಡ್ರಿ.
ಮುಂದೆ ಅವನಿಗೆ ಮಕ್ಕಳಾಗಲಿಲ್ಲ.
ಹಾ ಅವಾಗ
ಅವಾಗ ಊರನ್ನ ಮಂದಿ ಚುಚ್ಚಿ ಮಾತಾಡ್ತಾರ.
ಹೌದು, ಏನಂತ ಹೇಳಿ?
ಒಟ್ಟಿದ ಕುಳಬಾನ ನೋಡಬಾರ್ದು, ಸಲ್ಲ ಐದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ. ಒಟ್ಟಿದ ಕುಳಬಾನ ನೋಡಬಾರ್ದು, ಸಲ್ಲ ಐದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ ಮುಂಜಾನೆ ಎದ್ದು ನೋಡಬಾರ್ದು, ಇವ್ರಿಗೆ ಮಕ್ಕಳಿಲ್ಲ, ಇವ್ರ ಮಾರಿ ನಾವು ನೋಡಬಾರ್ದು ಅಂತೇಳಿ ಓಣ್ಯನ ಮಂದಿ ಚುಚ್ಚಿ ಮಾತಾಡಕತ್ರು.
ಹೌದು ಹೌದು.
ಇದು ಹೊನಮೊಳದ ಹೋಗ್ಸಿದನ ಹೆಂಡತಿಗೆ ತಡ್ಕೊಳ್ಳೋದಾಗ್ಲಿಲ್ಲ.
ಆಗ್ಲಿಲ್ಲ.
ಅವಾಗ ಹೊನಮೊಳದ ಹೋಗ್ಸಿದನ ಹೆಂಡತಿ ಗಂಡಗೆ ಹೇಳ್ತಾಳ, ಪತಿದೇವ, ಮುತ್ಯಾಯಿ ಬೆತ್ತ ತಗೋಬೇಡ ಅಂತ ಹೇಳಿದ,
ಹ ಏನತ್ತ? ದೇವ ಹೇಳಿದ,
ಅಂದ್ರೂ ಹಠ ಮಾಡಿ ಬೆತ್ತ ತಗೊಂಡಿವಿ, ಈ ಬೆತ್ತದಿಂದ ನಮಗ ಮಕ್ಕಳಾಗಲ್ಲ, ಅದು ಹೆಂಗ ಮಾಡೋದು?
ಹಾ ಹೌದು ಹೌದು.
ಊರನ ಮಂದಿ ಚುಚ್ಚಿ ಮಾತಾಡಕತ್ತಾರ, ಆ ಮಾತು ನನಗ ತಡ್ಕೊಳ್ಳೋದಾಗಲ್ಲಾಗ್ಯದ.
ಆಗಲ್ಲ ಎಲ್ಲ.
ಮುತ್ಯನ ಬಲಿಯಕ್ಕೆ ಹೋಗಿ ಒಂದು ಆ ಫಲಸಂತನ ಬೇಡ್ಕೊಂಡು ಬರೀ ಅಂತ ಹೇಳಿದ್ರು ಹೆಂಡತಿ.
ಹೌದಪ್ಪ ಹೌದು.
ಯಾಕಾಗಲ್ಲ ಅಂತೇಳಿ ಮತ್ತೆ ಗುಡ್ಡಕ್ಕೆ ಬಂದ.
ಬಂದ
ಗುಡ್ಡಕ್ಕೆ ಬಂದು ಹೊನಮೊಳದ ಹೋಗ್ಸಿದ ತಾನ, ಮತ್ತೆ ನಾ ಎಲ್ಲ ಮಕ್ಕಳು ಬ್ಯಾಡ ಅಂತ ಹೇಳಿದ ಕರೆ, ಮನ್ಯಾಗ ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾಳ,
ಏನತ್ತ? ಹೇಳಿದ ಖರೆ. ಹೌದು ಹೌದು.
ಒಂದೇ ಒಂದು ಫಲಸಂತನ ಕೊಡು ಮುತ್ಯ ಅಂದ.
ಅಂದ.
ಅವಾಗ ಅಮೋಘಸಿದ್ದ ಹೇಳ್ತಾನ, ಮಗನ ನಾ ಮೊದಲೇ ಹೇಳಿದ್ದ, ಈ ಬೆತ್ತ ಬ್ಯಾಡ, ಈ ಬೆತ್ತ ತಗೊಂಡ್ರೆ ಮಕ್ಕಳಾಗಲತ್ತ ನನ್ನ ಮೊದಲೇ ಹೇಳಿದ, ಅಂದ್ರ ನನ್ನ ಕೈಯನ್ನು ಬೆತ್ತ ನೀ ತಗೊಂಡಿದ ಅಂದ ಬಳಕ ನಿನ್ನ ಹೊಟ್ಟಿನ ಏನು ಮಾಡಿದ್ರು ಮಕ್ಕಳೇ ಹುಟ್ಟಲ್ಲ ಅಂತ ಹೇಳ್ದ.
ಏನ್ ಹೇಳ ಮಗನ? ಹೇಳಿದ, ಹೌದು ಹೌದು. ಅಂದ ಬಳಕ ಹೌದು. ಗಪ್ಪರಿ ಆಗ ಹಿಂದಕ್ಕೆ ಹಿಂದೆ ಹೋಗಕ ಪ್ರಸಾದ ಕೊಡತ್ತಾರ.
ಮಕ್ಕಳೇ ಆಗಲ್ಲ ಅಂದ. ಅವಾಗ ಅಮೋಘಸಿದ್ದ ಮಕ್ಕಳಾಗಲ್ಲ ಅಂದ ಕೂಡಲೇ ಇವನಿಗೆ ದುಃಖ ಆಗಲ್ಕತ್ತು.
ಹೌದು ಹೌದು.
ಅವಾಗ ಮುತ್ಯಗತ್ತಾನ, ಮುತ್ಯ ಊರನ ಮುಂದೆ ಚುಚ್ಚಿ ಮಾತಾಡ್ಲಕತ್ತಾರ, ಒಂದು ಫಲಸಂತನ ಬೇಕು ಮುತ್ಯ ಅಂದ ಕೂಡಲೇ.
ಏನತ್ತ ಮಾತಾಡ್ಲಿಕತ್ತಾರ? ಹೌದು ಹೌದು.
ಅವಾಗ ಅಮೋಘಸಿದ್ದ ಹೇಳ್ತಾನ, ಯಪ್ಪ ನಿನ್ನ ತಮ್ಮ ಅಚ್ಚೆಗಾಯಿ ಶೀಲಿಸಿದ್ದಾಗ ಎಂಟು ಮಂದಿ ಮಕ್ಕಳದಾರ,
ಏನ್ ಹೇಳ ಯಪ್ಪ? ಹೌದು ಹೌದು, ಎಂಟು ಮಂದಿ ಮಕ್ಕಳು ಹಾರ.
ನಿನ್ನ ಅಣ್ಣ ಇಂದಾಪುರ ಬುಳ್ಳೋಕ್ಷಿದಾಗ ಎಂಟು ಮಂದಿ ಮಕ್ಕಳದಾರ, ಅವ್ರ ಬಳಿಯಕ್ ಹೋಗು, ಮಕ್ಕಳಿಗೆ ಕೇಳು, ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ, ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಹೇಳಬೇಡ, ಕೊಡ್ಲಿಲ್ಲ ಅಂದ್ರ
ಹೌದು. ಹೋಗು, ಕೇಳು, ಎತ್ಕೊಂಡು ಬಾ. ಅವ್ರಿಗೆ ಹೇಳಬೇಡ.
ಹೇಳಲಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಂದ ಅಮೋಘಸಿದ್ದ.
ಹೌದು, ಹೇಳ.
ಯಾಕಾಗಲ್ಲ ಮುತ್ಯ ಅಂತೇಳಿ ಸೊಲ್ಲಾಪುರ ಜಿಲ್ಲಾ ಸೊಲ್ಲಾಪುರ ತಾಲೂಕ ಅಚ್ಚಗಾವಕ್ಕೆ ಹೋದ.
ಹೋದ.
ಹೋಗಿ ತಮ್ಮ ಕೇಳ್ತಾನ, ತಮ್ಮ ನನಗಂತೂ ಮಕ್ಕಳಿಲ್ಲ, ನಿನ್ನ ಹೊಟ್ಟಿಲೆ ಎಂಟು ಮಂದಿ ಮಕ್ಕಳದಾರ, ಒಂದೇ ಒಂದು ಮಗನಿಗೆ ಕೊಡು, ನನ್ನ ಸೇವಾ ಇಟ್ಕೋತೀನಿ ತಮ್ಮ ಅಂದ.
ಏನತ್ತ? ತಮ್ಮ ಇಲ್ಲ, ಅದಾರ. ಹೌದು.
ಅವಾಗ ಸೀಲಿಸಿದ್ದ ತಾನ, ಅಣ್ಣ ಹೊಲದಾಗ ಹೊಲ ಕೇಳು, ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು, ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಕ್ಕಳಿಗೆ ಹ್ಯಾಂಗ್ ಕೊಡ್ಲಿ ಅಣ್ಣ, ನಾ ಮಕ್ಕಳಿಗೆ ಕೊಡಲ್ಲ ಅಂತ ಹೇಳದ ತಮ್ಮ.
ಏನಂದ? ಅಣ್ಣ ಕೊಡ್ತೀನಿ. ಹೌದು ಹೌದು. ಹಾಗಪ್ಪ ಹೌದು ಕೇಳ್ದ.
ತಮ್ಮನ ಬಲ್ಯಕ್ಕಿಂದ ಜಾಗ ಬಿಟ್ಟು ಇಂದಾಪುರಕ್ಕೆ ಹೋದ.
ಹೌದು.
ಬುಳ್ಳಾಕ್ಷಿದನ್ ಹೊಲಕ್ಕೆ ಹೋದ.
ಹೋದ.
ಅಣ್ಣಗತ್ತಾನ, ಅಣ್ಣ ನನ್ನ ಹೊಟ್ಟಿಲೆ ಅಂತೂ ಮಕ್ಕಳು ಇಲ್ಲ, ನಿನ್ನ ಹೊಟ್ಟಿಲೆ ಎಂಟು ಮಂದಿ ಮಕ್ಕಳದಾರ, ಒಂದೇ ಒಂದು ಮಗನಿಗೆ ಕೊಡು ಅಣ್ಣ, ನನ್ನ ಸೇವಾ ಇಟ್ಕೋತೀನಿ ಅಂದ.
ಏನತ್ತ? ಹೌದು ಇಡುವತ್ತಿನ ಅಂತ ಹೇಳ್ದ.
ಅವಾಗ ಇಂದಾಪುರ ಬುಳ್ಳೋಕ್ಷಿದ್ ಹೇಳ್ತಾನ, ಏ ತಮ್ಮ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರ್ಯ ಕೇಳು, ಕೊಡ್ತೀನಿ.
ಯಾರು ಹೇಳ್ದ? ಹಾ, ಬೆಕ್ಕಾದ ಕೇಳು. ಹಾ,
ಹೊಟ್ಟಿಲೆ ಹುಟ್ಟಿದ ಮಕ್ಕಳಿಗೆ ಹೆಂಗ್ ಕೊಡೋದಾಗ್ತದೋ, ಮಕ್ಕಳಿಗೆ ಕೊಡಲ್ಲ ಅಂತ ಹೇಳ್ದ.
ಹೌದು ಹೌದು ಹೌದು.
ತಮ್ಮ ಕೊಡಲ್ಲ ಅಂದ, ಅಣ್ಣ ಕೊಡಲ್ಲ ಅಂದ. ಮುತ್ತೆ ಒಂದು ಮಾತು ಹೇಳ್ಯಾನ, ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ, ಕೊಡ್ಲಿಲ್ಲ ಅಂದ್ರ ಅವ್ರಿಗೆ ಹೇಳ್ಬೇಡ ಅಂತ ಹೇಳ್ಯಾನ.
ಏನು ಮಾತ? ಎತ್ತುಕೊಂಡವ. ಹೌದು ಹೌದು.
ಹೇಳಾರ್ದೆ ಎತ್ಕೊಂಡು ಬಾ ಅಂದ್ರ ಮುತ್ಯ ಮುತ್ಯ ಹೇಳ್ದಂಗ ನಾ ಮಾಡ್ಬೇಕಂತ ಹೇಳಿ ಅಣ್ಣನ ಮಕ್ಕಳಿಗೆ ಯಾರಿಗೂ ಎತ್ಕೊಂಡು ಹೋಗ್ಬೇಕಂತೇಳಿ ಆ ಕಡೆ ಈ ಕಡೆ ನೋಡ್ದ.
ಹಾ, ಹೇಳಿ.
ಅಣ್ಣನ ಮಗ ಒಂದು ಕೂಸ ಅಂಬಗಲ್ ಹಚ್ಚಿ ಅಂಗಳದಾಗ ಆಳಕತ್ತಿತ್ತು, ಇನ್ನ ಸಾಣದಿತ್ತು.
ಹೌದು ಹೌದು, ಸಾಣದಿತ್ತು.
ಸಿದ್ದರಾಯ ಮುತ್ತೆ ಅಂತೇಳಿ ಇವನ ಹೆಸರ.
ಹಾ,
ಇದೇ ಕೂಸಿಗೆ ನಾನು ಒಯ್ಬೇಕು, ನನ್ನ ಸೇವೆಗೆ ಇಟ್ಕೋಬೇಕಂತೇಳಿ ಹೆಗಲ ಮೇಲೆ ತಗೊಂಡು ಓಡಕತ್ತ ಇವ ಓಡಿ ಹೋಗೋದು ಅಣ್ಣ ನೋಡ್ದ.
ನೋಡ್ದ.
ನೋಡತ್ತಾನ, ನನ್ನ ತಮ್ಮಗ ನಾ ಎಷ್ಟು ತಿಳಿಸಿ ಹೇಳಿದ್ರು ಕೂಡ ನನ್ನ ಮಗನಿಗೆ ಇವ ತಗೊಂಡು ಹೊಂಟಾನಲ್ಲ, ನನಗೆ ಹೇಳಾರ್ದೆ ತಗೊಂಡು ಹೊಂಟಾನಲ್ಲ, ನನ್ನ ಮಗನಿಗೆ ಅವನ ಬಲಕ್ಕೆ ಬಿಡಬಾರ್ದು, ಓಡಿ ಹೋಗಿ ಕಸ್ಕೊಂಡು ಬರ್ಬೇಕಂತೇಳಿ ಇವನು ಬೆನ್ನು ಹತ್ತದ, ಇವನ್ ಹೆಡ್ತಿನ ಬೆನ್ನು ಹತ್ತದಳು.
ಏನತ್ತ? ಹೌದು ಹೌದು. ಹಾ, ಬಿಡಬಾರ್ದು. ಹೌದು ಹೌದು. ಹಾ,
ಮೂರು ಮಂದಿ ಓಡಿದ್ರು ಓಡಿದ್ರು, ಬೆಳಗಾವ ದಾಟ್ತು, ಅಥಣಿ ದಾಟ್ತು, ಮುಂದ ಐನಾಪುರ ಊರು ಬಲ್ಯಕ ಒಂದು ತುಂಬಿದ ಕೆರೆ ಹತ್ತು.
ಹೌದಪ್ಪ ಹೌದು, ಹತ್ತಿತ್ತು.
ತುಂಬಿದ ಕೆರೆ ಡಿಬ್ಬಿ ಮೇಲೆ ನಿಂತು ಹೊನ್ನಮಳದ ಹೋಗ್ಸಿದ್ದು ಹೊಳ್ಳಿ ನೋಡ್ದ.
ಹಾ,
ಅಣ್ಣ ವೈನಿ ಓಡ್ಕೊತ ಹೊಂಟಿದ್ರು.
ಹೌದು ಹೌದು.
ಈ ಖುಷಿ ನನ್ನ ಬಲ್ಯಕ್ಕೆ ಇವ್ರು ಬಿಡಲ್ಲ, ಕಸ್ಕೊಂಡು ಹೋಗ್ತಾರಂತ ಹೇಳಿ ಹೆಗಲ ಮ್ಯಾಗಿರ್ತಕ್ಕಂಥ ಅಂಬಗಲ್ ಹಚ್ಚಿ ಆಡ್ತಕ್ಕಂಥ ಕೂಸಿಗೆ ಎತ್ತಿ ಒಯ್ದು ಕೆರೆಯಾಗ ಒಕ್ಕಡ್ದ.
ಬಿಡುವುದಿಲ್ಲ. ಹೇಳಿ. ಹೌದಾ? ಒಗಡೆ ಧಡಪ್ ಹೇಳಿ.
ಕೆರೆಯಾಗ ಒಕ್ಕಡ್ದ. ಅಣ್ಣ ಬಂದತ್ತಾನ, ಏ ತಮ್ಮ, ನನ್ನ ಮಗನಿಗೆ ಕೆರೆಗೆ ಯಾಕೆ ಒಕ್ಕಡ್ದು, ನನ್ನ ಮಗನಿಗೆ ಕೊಡುವಲ್ಲಕತ್ತ.
ಏನತ್ತ? ಹಾ, ಅಲ್ಲಕತ್ತ.
ಅವಾಗ ತಮ್ಮ ಹೇಳ್ತಾನ, ಅಣ್ಣ ಮೂರ್ ಮಾತು ನೀ ಕರಿ, ನಿನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನೀ ಕರ್ಕೊಂಡು ಹೋಗು,
ಯಾರು ಹೇಳ್ದ? ಅಣ್ಣ, ಹಾ, ಹೌದು, ಕರ್ಕೊಂಡು ಹೋಗ ಬಂದ ಅಂದ್ರ
ನಾನು ಕರ್ತೀನಿ, ನನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ಇಲ್ಲೇ ಬಿಟ್ಟು ಹೋಗ್ಬೇಕಂತ ಹೇಳಿ ವಾಕೋದಾಯ್ತು.
ಆಯ್ತು.
ಯಾಕಾಗತ್ತ ಹೇಳಿ ಹಡ್ದಿರ್ತಕ್ಕಂಥ ತಂದೆ ಇಂದಾಪುರ ಬುಳ್ಳೋಕ್ಷಿದ್ದ ಕರಿತಾನ, ಮಗು ಸಿದ್ದರಾಯ ಮ್ಯಾಗ ಬಾ, ಮಗು ಸಿದ್ದರಾಯ ಮ್ಯಾಗ ಬಾ, ಮಗು ಸಿದ್ದರಾಯ ಮ್ಯಾಗ ಬಾ ಅಂತೇಳಿ ಹಡದ ತಂದೆ ಕರೆದ.
ಹಾ, ಏನತ್ತ?
ತಂದಿ ಮಾತಿಗೆ ಮಗ ಬರ್ಲಿಲ್ಲ.
ಹೌದು ಹೌದು.
ಹೊನ್ನಮಳದ ಹೋಗ್ಸಿದ್ದ ಒಂದೇ ಮಾತು ಕರಿತಾನ, ಯಪ್ಪ ಮಗು ಸಿದ್ದರಾಯ ಮ್ಯಾಗ ಬಾ ಅಂತೇಳಿ ತನ್ನ ಕೈಯಾಗಿನ ಬೆತ್ತ ತುಂಬಿದ ಕೆರೆಗೆ ಕಳೆದ ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮತ್ತೆ ಮ್ಯಾಗ ಬಂದ.
ಹ ಏನತ್ತ? ಇದು ಸಿದ್ಧಾಟಿಗೆ ವಿಷಯ.
ಬೆತ್ತ ಹಿಡ್ಕೊಂಡು ಕೂಸು ಮ್ಯಾಲ ಬತ್ತು.
ಹಾ
ಸಿದ್ದರಾಯ ಮುತ್ಯ ಅನ್ನೋದು ಹೆಸರು ಹೋಯ್ತು, ಕೆರೆಗೆ ಅದನ್ನ ಅಂತೇಳಿ ಕೆರೆಸಿದ್ದ ನಾಮ ಜಗತ್ತಿನೊಳಗ ಆ ಹೆಸರಿಗೆ ಬತ್ತು.
ಹೌದು ಹೌದು.
ಇದು ಸಿದ್ಧಾಟಿಗೆ ವಿಷಯ, ಇದು ಐನಾಪುರದೊಳಗೆ ನಡೆದಿರ್ತಕ್ಕಂಥ ವಿಷಯ.
ವಿಷಯ ಹೌದು.
ಇಲ್ಲಿ ಒಂದು ಪ್ರಶ್ನೆ ಅದ.
ಏನಪ್ಪಾ?
ಅಮೋಘ ಸಿದ್ಧ ಕೈಲಾಸದಿಂದ ಬರುವಂತ ಸಮಯದೊಳಗ ಮಳಿ ಕೀಲ ಬೆಳಿ ಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನಿಯಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದಾನ ಬಂದಾನ ಅಮೋಘ ಸಿದ್ಧ.
ಸಮಯದೊಳಗ ಬಂದಾನ ಹಾ
ಆ ಪ್ರಸಾದ ಗಂಟ ಮಾಯದ ಮಗ ಮಾಧುಲಿಂಗ ಒಯ್ದಾನ, ತೇರವಾಡ ಮಂಗ್ರಯ್ಯ ಹೋಮದ ಕಂಬಳಿ ಒಯ್ದಾನ, ಕರಣಿ ಮಲಕಾರ್ಸಿದ್ದ ನಿಯಮದ ಬೆತ್ತ ಒಯ್ದಾನ.
ಒಯ್ದಾನ. ಹೌದು. ಹೌದು.
ಕರೆ ಇಲ್ಲಿ
ಇಲ್ಲಿ
ಬಿಳಿಯಾನ ಸಿದ್ದನ ಮಗ ಹೊನಮಳದ ಹೋಗ್ಸಿದ ಮೊಮ್ಮಗ ಇವನು ಬೆತ್ತ ಮುತ್ಯನ ಕೈಯಿಂದ ತಗೊಂಡು ಹೋಗ್ಯಾನ.
ಮೊಮ್ಮಗ
ಈ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಈ ಬೆತ್ತ ಎಲ್ಲಿಂದ ಬಂದಿತ್ತು? ಇಷ್ಟೇ.
ಸಿದ್ಧಾರ್ಥಿಗೆ ವಿಷಯ ಒಂದು ಸಣ್ಣ ಪ್ರಶ್ನೆ ಐತಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಬಾಳೆ ಹೋಗ್ತದೆ.
ಹ ಯಥಾ ಪ್ರಕಾರ ಹಾಡಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.